ಅಲ್ಲ ಕಣತೆ, ಅದೇ ಹಿಂಗ್ ಮನ್ಗಿದಿ? ಬಿಡು, ಏನಾಯ್ತು? ನೇ ಮಗ, ಏನಂತ ಹೇಳನೆ? ಹಾ ಹೇಳು, ನನಗಂತುವೇ ಸಾಕು ಸಾಕಾಗಿ ಹೋಗದೆ ಕತ್ತಕೋ. ಆಯ್ತಾ ಇಲ್ಲ ಕಣೆ ಮಗ, ಆಯ್ತಾ ಇಲ್ಲ. ಅಲ್ಲ ಕಣತೆ, ಏನು ಹೇಳನಂದ್ರೆ ಏನಕ್ಕೈತಲ್ಲ, ಏನಾಯ್ತು? ಅಲ್ಲ, ಇಷ್ಟೊತ್ತು ಗಂಟೆ ಎಲ್ಲಿಗೆ ಹೋಗಿದೆ ನೀನು? ಏ ಮನ್ಗಿದೆ ಕಣತೆ. ಅಲ್ಲ, ನಾವು ನಿಗ್ರೋದ್ರು ಹಿಂಗೆ ತಾನೆ. ಮನೇಲಿ ಒಂದು ಜ್ಞಾನ ಬೇಡ, ಏನು ಬೇಡ, ಬರೀ ಹಿಂಗೆ ಇದ್ಬಿಡು ನೀನು. ಒಂಚೂರಾರು ಜ್ಞಾನ ಇದ್ದದ ನಿನಗೆ? ಇಲ್ಲ ತಾನೆ, ಜ್ಞಾನ ಜ್ಞಾನ ಅನ್ನೋದೇ ಇಲ್ಲ ನಿನಗೆ. ಅದೇ ಕತೆ, ಏನಾಯ್ತು? ಅದಕ್ಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ದಿ? ಅಲ್ಲ ಕಣ್ಣೆ ಮಗ, ಆಗ್ಲಿಂದ ಬೇದಿ ಕಣ್ಣೆ ಮಗ, ಬೇದಿ ಆಯ್ತಾ ಇಲ್ಲ ನನಗೆ. ಏನೋ ಬೇದಿ ಆಗಿದದು? ಅದು ಹೆಂಗ್ ಬೇದಿ ಆಗಕ್ಕೆ ಸಾಧ್ಯ? ಜ್ಯೂಸ್ ಒಳಕ್ಕೆ ಬೇದಿ ಮಾತ್ರೆ ಹಾಕಿದ್ನಲ್ಲ, ಅತ್ತೆ ಕಿತ್ತೆ ಎದ್ಕ ಕುಡ್ದ್ಬಿಟ್ಲು. ಅಯ್ಯೋ, ಈಗ ಏನು ಮಾಡೋದವ? ಹಾಂ, ಹಿಂಗೆ ಬೇರೆ ಆಗಿದ್ರೆ ಅದು ಒಂದೇಡ್ ಹಾಕಿದಾನ, ಈ ತಂದಿರೋನೆಲ್ಲ ಸುರಿದ್ಬಿಟ್ಟೆ. ಅಲ್ಲಿ ಒಂದು ಹತ್ರ ಮೇಲಿದ್ದು. ಏನು ಮಾಡೋಣ ಈಗ? ನಮ್ಮ ಅತ್ತೆಗೆ ಒಂಚೂರಾರು ಗೊತ್ತಾಯ್ಕಿಲ್ವ? ಸಿಕ್ಕಿದ್ನೆಲ್ಲ ಕಂಡ್ಕಂಡದ್ನೆಲ್ಲ ಎತ್ಕೆ ಎತ್ಕ ಬಾಯ್ಗಾಕತ್ತಾಳೆ. ಥೂ, ಈಗ ಏನು ಮಾಡೋಣ ನಾನು? ಅತ್ತೆ, ಬೇದಿ ಯಾವಾಗ್ಲಿಂದ ಬೇದಿ? ಅಯ್ಯೋ, ಅದೇ ಕಣ್ಣೆ ಮಗ, ಹಾಳಾದ್ ನಂದಿನಿ ಜ್ಯೂಸು ಅಂದ್ಬಿಟ್ಟು ಮಾಡ್ಕೊಟ್ಲಲ್ಲ, ಅದೆಂತದ ಹಣ್ಣದ, ಅದು ಕುಡ್ದಾಗ್ಲಿಂದವ ನನಗುವೆ ಅಕ್ಕನ್ಗುವೆ ಬೇದಿ ಕಾಣಿಸ್ಕ ಕುಟ್ಟದ್ ಕೂತದಲ್ಲ. ಏನತೆ, ದೊಡ್ಡತೆಗೂ ಬೇದಿ ಆಗಿದ್ದದು? ಯಾವ ಜ್ಯೂಸ್ ಕುಡಿದ್ರಿ? ನಾನು ಕುಡ್ದನಲ್ಲ ಜ್ಯೂಸ. ಉಂಕಣ್ಣೆ ಮಗ, ಮೊದಲು ಎಲ್ರಿಗೂ ನಂದಿನಿ ಕೊಟ್ಕೊ ಬಂದ್ಲು, ಆಗ ಎಲ್ಲ ಜ್ಯೂಸ್ ಕುಡ್ದು ಆಮೇಕೆ ಇದ್ರ ಮೇಲೆ ಮಡಗಿತ್ತು ಮಂಚದ ಮೇಲೆ. ಯಾರು ಕುಡ್ದೇ ಇದ್ದಿಲ್ವಲ್ಲ, ಅದಕ್ಕೆ ಅನ್ಯಾಯ ಆಯ್ತದೆ ಅಂದ್ಬಿಟ್ಟು ನಾನುವೇ ಅಕ್ಕನ ಸಸಿ ಕುಡ್ಕೊಂಡೊಮ್ಮೆ ಚೆನ್ನಾಗೂ ಇತ್ತು. ಕುಡ್ದ ಆದ್ಮೇಲೆ ಕಾಣಿಸ್ಕೊತು ಕಾಣಿಸ್ಕೊತು ಬೇದಿ ಆಯ್ಕಿಲ್ಲ, ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ನಂದಿನಿ ಈ ಪಾರತಿ ಬೇದಿ ಮಾತ್ರೆ ತಂದ್ಕೊಟ್ಲು, ಕುಡ್ದೆ ಇನ್ನು ಬೇದಿ ಹೆಚ್ಚಾಗಬಿಡದ. ಇನ್ನು ಬೇದಿ ಮಾತ್ರೆ ಕುಡ್ದೆ? ಅಲ್ಲ, ನಿಂಗೇನು ಗೊತ್ತಾಯ್ಕಿಲ್ವಾ ಬೇದಿ ಆಗಿರೋ ಹೊತ್ತಲ್ಲಿ ಬೇದಿ ಮಾತ್ರೆ ಕುಡ್ದಾರೆ? ಅಲ್ಲ ಕಣ್ಣೆ ಮಗ, ಬೇದಿ ಆದ್ರೆ ಬೇದಿ ಮಾತ್ರೆ ಕುಡ್ತಾನೆ, ಇನ್ನೇನು ಕುಡ್ತಾರನೆ? ಅಯ್ಯೋ, ಐತಾಗ ಬೈಲಿ ಐತಾಗಿ ಆಯ್ಕಿಲ್ಲ ಆಗತ್ ನನಗೆ. ತಲೆ ಏನು ಸುತ್ತದಂಗೆ ಆಯ್ತದೆ ಕಣೆ, ಸಂಕಟ ಸುಸ್ತು ಆಯ್ತಾ ಇಲ್ಲ ನನಗೆ. ಕಣ್ಕಣ್ಣೆಲ್ಲ ಮಂಜಾಯ್ತಾ ಕೂತವೆ. ಹೋಗಿ ಬಾತ್ರೂಮ್ಗೂ ಮನೆಗೂ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟದೆ ನನಗೆ. ನನ್ನ ಹೊಟ್ಟೆಲಿ ಏನೂ ಇಲ್ಲ ಕಣ್ಣೆ ಮಗ, ಏನೂ ಇಲ್ಲ, ಸತ್ ಮಾಂಸ ಏನೂ ಇಲ್ಲ. ಅಯ್ಯೋ ರಾಮನೇ ಭಗವಂತ, ಬರೀ ಭಗವಂತ ನನಗೆ ಕಷ್ಟ ಕೊಡ್ತಾ ಕೂತ್ಕೊತಾನಲ್ಲ. ಈಗ ತಾನೆಯ ಆಸ್ಪತ್ರೆಯಿಂದ ಹೋಗಿ ಮೊಖ ಕೈಕಾಲೆಲ್ಲ ಬೇಯಿಸ್ಕೊಂಡು ಬಂದು ಈಗ ನೋಡಿದ್ರೆ ಹಿಂಗೆ ಆಯ್ತಾ ಕೂತದೆ. ಮೊದಲು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬೇಕು ಕಣ್ಣೆ ಮಗ ನಾವು. ಆಯ್ಕಿಲ್ಲ, ಏನಾರು ಒಂದು ತುಡಿಕತ್ತದೆ. ಅಲ್ಲ, ಬೇದಿ ಆಗದವ್ರು ಇರೋಕೆ ಇಲ್ವಾ, ಜೀವನ ಮಾಡೋಕೆ ಇಲ್ವಾ? ಹಂಗಲ್ಲ ಕಣ್ಣೆ ಮಗ, ನಾವು ಏನಾರು ಊಟದಲ್ಲಿ ಹೆಚ್ಚು ಕಡಿಮೆ ಆದರೆ ಬೇದಿ ಆಯ್ತದೆ, ಇಲ್ಲ ಅನ್ನಂಗಿಲ್ಲ. ಈಗ ಅಂತ ಬೇದಿ ಅಲ್ಲ ಕಣ್ಣೆ ಮಗ, ಅಂತ ಬೇದಿ ಅಲ್ಲ. ಸಾಕು ಸಾಕಾಗಿ ಹೋಗ್ಬಿಟ್ಟದೆ ನನಗೆ. ಆಯ್ಕಿಲ್ಲ, ಎತ್ತಾಗಿ ಹೊಡೆದಾಡ್ ಸಾಯಿನೇ ನಾನು. ಹಾಂ ಹಾಂ ಅಕ್ಕ ಬೇರೆ ಬಾತ್ರೂಮ್ ಬಿಡು ಅಂದರೆ ಏನು ಬಾತ್ರೂಮ್ ಚಿರುಕು ಹಾಕೊಂಡು ಅಲ್ಲೇ ಕುತ್ಕೊಬಿಟ್ಟವಳೆ. ಇನ್ನು ಕೆಳಗೆ ಆ ಚೂರದಲ್ಲ ಆಚೆ ಒಂದು ಬಾತ್ರೂಮು, ಅಲ್ಲಿ ನೀರೇ ಬರ್ತಾ ಇಲ್ಲ. ಹಾಂ, ಅಲ್ಲಿ ಗಂಟೆ ಹೋಗೋಕ್ಕೂ ಶಕ್ತಿ ಇಲ್ದಂಗೆ ಆಗ್ಬಿಟ್ಟದೆ ಕಣ್ಣೆ ಮಗ, ಶಕ್ತಿ ಇಲ್ಲ. ಆ ನವೀನನ್ಗಾರು ಫೋನ್ ಮಾಡುವೆ, ಆಸ್ಪತ್ರೆಗಾರು ಹೋಗ್ಬೋದಾಗಿತ್ತಲ್ಲ. ಆ ನಂದಿನಿ ಎತ್ತಾಗೋದ್ಲ ಕಣ್ಣಲ್ಲವ ನಂದಿನಿ. ಅಯ್ಯೋ, ಈ ವೈಕ್ಳು ಹಾ ಬಿಡು, ಸರಿ ಸುಮ್ಮನಿರು. ನವೀನ್ ಮಾವನ್ ಫೋನ್ ಮಾಡ್ತೀನಿ. ಅಲ್ಲ ನಿನ್ಗೇನು ಗೊತ್ತಾಯ್ಕಿಲ್ಲ, ಸಿಕ್ ಸಿಕ್ಕಿರೋದ್ನೆಲ್ಲ ಅದಕ್ಕೆ ತಕೊಂಡ್ ಕುಡಿಯಕ್ ಹೋದಿ ನೀನು? ಅತ್ತೆಗೂ ನಿನ್ಗೂ ಬರ ಬಂದಿದ್ದದ? ಐ ಏನೇ ಸಿಕ್ಲಿ ಏನೇ ಕಂಡ್ಲಿ ಟೇಬಲ್ ಮೇಲೆ ಎತ್ಕ ಬಾಯಿಗೆ ಹಾಕೊಳ್ಳೋದು. ನಾ ಚೆನ್ನಾಗಿದ್ದದ ಚೆನ್ನಾಗಿಲ್ವೋ ಈಗ ಒಂದು ನೋಡಾಕಿಲ್ಲ, ಬರೀ ಹಿಂಗೆಯೇ. ಸುಮ್ಮನೆ ಆತಾಗಿ ಏನು ಗೊತ್ತಾಯ್ಕಿಲ್ವಾ ಒಂಚೂರರುವೆ ಮನ್ಸೂನ್ಗೆ? ಸಿಕ್ಕಿದ್ನೆಲ್ಲ ಕಂಡಿದ್ನೆಲ್ಲ ಬಾಯಿಗೆ ಹಾಕೊಳ್ಳೋದು. ಹೇಳಿನಿ ಸುಮ್ ಸುಮ್ಮನೆ ಕೇಳ್ದೆ ನೋಡ್ದೇನೆ ಎಲ್ಲ ತಿನ್ನಕ್ ಹೋಗ್ಬೇಡಿ ಮುಟ್ಟಕ್ ಹೋಗ್ಬೇಡಿ ಅಂತ. ಈಗ ಏನ್ ಮಾಡಿರಿ ಈಗ? ನಡೀರಿ ಆಸ್ಪತ್ರೆಗೆ ಹೋಗದ. ಅಯ್ಯೋ ನಂದಿನಿ ಹೊಸಿ ಮಜ್ಜಿಗೆ ತಂದು ಕೊಟ್ಟಿದ್ಲು, ಕುಡ್ದೆ ಹೊಸಿ ಈಗ ಪರವಾಗಿಲ್ಲ. ಆಮೇಲೆ ಹೋದ್ರೆ ಆಯ್ತು. ಇನ್ನೇನೆ ಮಗ, ಅಯ್ಯೋ ಆಯ್ತಲ್ಲ ಕಣವ ನನಗೆ ಆಯ್ತಲ್ಲ. ನಾನು ಎಲ್ಲವ ಹಸು ನನ್ನ ಆಸೆ ಈಡೇರ್ದೆ ನಿಗ್ರಕಬಿಟ್ಟ ನನಗೆ ಆಯ್ತಾ ಕೂತದೆ. ಸುಸ್ತು ಕಣ್ಣೆ ಮಗ, ಸುಸ್ತು ಸಂಕಟ ಹೊಟ್ಟೆ ಎಲ್ಲವ ಏನು ನೋಯ್ತಾ ಕೂತದೆ. ಅಯ್ಯೋ ಭಗವಂತನೇ ರಾಮನೇ ಕಾಪಾಡವೋ ಕಾಪಾಡು. ಉಳ್ಳು ಸೇವೆ ಮಾಡ್ಬಿಡ್ತೇನೆ ಕಣಪ್ಪ. ನಾನು ಬೇಕಾದ್ರೆ ಬೆಟ್ಟನಾರು ಎಷ್ಟು ದೂರ ಬೆಟ್ಟನಾರು ಇರಲಿ ಹೊತ್ತು ಬಿಡ್ತೀನಿ, ಕಾಲು ನಡಿಗೆಲ್ ಬೇಕಾದ್ರೆ ಬಂದ್ಬಿಡ್ತೀನಿ. ಮೊದಲು ಈ ಬೇದಿ ಹೆಂಗಾರು ಮಾಡು, ವಾಸಿ ಮಾಡಪ್ಪ ಭಗವಂತ, ವಾಸಿ ಮಾಡು. ಆಯ್ಕಿಲ್ಲ ಕತೆ ನನಗೆ ಬೇದಿ ಜೊತೆ ಗಾಡಿ ಸಾಯಕ್ಕೆ ಆಯ್ಕಿಲ್ಲ ನನಗೆ. ಅಯ್ಯೋ ಭಗವಂತನೇ ಕಾಪಾಡವೋ. ನಮ್ಮ ಅತ್ತೆಗೆ ಎಂಥ ಕೆಲಸ ಮಾಡ್ಬಿಟ್ಟೆ ಈಗ ನಾನು ನಾನೇ ಹಾಕಿವಿನಿ ಅಂತಂದರೆ ಬುಟ್ಟಳ ಈಗ. ಹಾಂ ಆಗ ನಂದಿನಿ ಗೊತ್ತಾಯ್ತದೆ. ನಂದಿನಿಯ ಪಾರತಿಗೆ ಹೇಳಿದ್ರೆ ಅಯ್ಯೋ ಬಾ ಒಸಿ ಕತೆಗಳಾಗೋದವ. ಬೇಡ ಬೇಡ, ಈಗ ನಾನು ಸದ್ಯಕ್ಕೆ ಬಾಯ್ ಬಿಡೋದು ಬೇಡ, ಯಾರಿಗೂ ಏನು ಹೇಳೋದು ಬೇಡ, ಸುಮ್ಮನೆ ಇದ್ದು ಬಿಡೋಕಾಯ್ತದೆ. ಅದೇ ಹೆಂಗಾರು ಮಾಡಿ ಆಸ್ಪತ್ರೆಗೆ ಹೋಗ್ದಂಗೆ ತಡಿಬೇಕಲ್ಲ. ಆಸ್ಪತ್ರೆಗೆ ಹೋದ್ರೆ ಗೊತ್ತಾಯ್ತದೆ ಬೇದಿ ಮಾತ್ರನೇ ಹಾಕವ್ರಿ ಅಂತ. ಏನು ಮಾಡೋಣ ಈಗ? ಅಯ್ಯೋ ನಾನು ಬೇರೆ ದಡ ದಡ್ಡಿ ಹಂಗೆ ಆಸ್ಪತ್ರೆಗೆ ಹೋಗೋದ ಆಸ್ಪತ್ರೆಗೆ ಹೋಗೋದ ಅಂತ ಕೂತೀವಿ. ಹೆಂಗಾರು ಮಾಡಿ ಆಸ್ಪತ್ರೆಗೆ ಹೋಗ್ದಂಗೆ ತಡಿಬೇಕು, ಇಲ್ಲಾಂದರೆ ಬೇದಿ ಮಾತ್ರೆ ಹಾಕಿರೋದು ಗೊತ್ತಾಯ್ತದೆ. ಅದು ಬೇದಿ ಮಾತ್ರೆ ಹೆಂಗೆ ಹಾಕುರು, ಯಾರು ಹಾಕುರು, ಏನು ಹಾಕಿದ್ರು. ಅಯ್ಯೋ ನಾನೇ ಒಂದು ಅನ್ಕೊಂಡ್ರೆ ಇದೇ ಒಂದಾಯ್ತದಲ್ಲ. ನಮ್ಮ ಅತ್ತೆರಿಗೆ ನಿಜವಾಗ್ಲೂ ಬುದ್ಧಿ ಇಲ್ಲ. ಏನು ಬರ ಬಂದ್ಬಿಟ್ಟದೆ ಬರ. ಯಾತಕ್ಕೆ ಹಿಂಗಾಡಿ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟೋರ ಕಾಣೆ ಕಣವ. ನನಗೊಂದು ಹೊರ್ತಾಯ್ಕಿಲ್ಲ. ಏನು ಜೀವ ತೆಗಿತಾ ಕೂತ್ಕೋತಾರಲ್ಲ ಜೀವವ. ಹಿಂಗೆ ಹಿಂಗೆ ಕಿತಾಪತಿಗಳನ್ನೆಲ್ಲ ಮಾಡ್ಕೊಂಡ್ರೆ ನಾವು ಏನಾದ್ರು ಮಾಡೋಕ್ಕಾಗ್ತದ? ಬರೀ ಜ್ಯೂಸ್ ಮಡ್ಗಿರೋದು ನಿಂತ್ಕೊ ಕುಡ್ಕೊಂಡವ್ರೆ. ಏನು ಗೊತ್ತಾಯ್ಕಿಲ್ವನ ಇವ್ರಿಗೆ? ಒಂಚೂರಾರು ಗೊತ್ತಾಗಬೇಕು ಮನ್ಸರಿಗೆ. ಈಗ ನಾನು ಏನು ಮಾಡೋಣ, ಆಸ್ಪತ್ರೆಗೆ ಹೋಗ್ದಂಗೆ ಹೆಂಗಾರು ಮಾಡಬೇಕು ತಾಳು. ನೇ ಮಗ ಏನೋ ಆಸ್ಪತ್ರೆಗೆ ಹೋಗೋದ ಅಂದಲ್ಲ, ನಡಿನೇ ಮಗ, ಆಸ್ಪತ್ರೆಗಾರುವೆ ಹೋಗಿದ್ದು ಬರೋಕಾಯ್ತದೆ. ಆಯ್ಕಿಲ್ಲ ಕಣೆ, ಸುಸ್ತು ಸಂಕಟ ತಡ್ಕೊಳಕ್ ಆಯ್ಕಿಲ್ಲ. ಹಿಂಗೆ ಏನೋ ನಾಲ್ಕೈದು ಸಲ ಬೇದಿ ಆಗ್ಬಿಟ್ರೆ ನಿಗ್ರು ಹೋಗ್ಬಿಡ್ತೀನಿ ಕಣ್ಣೆ. ತಿಂದಿರೋದೇನೂ ಇಲ್ಲ ಕಣ್ಣೆ, ಹೊಟ್ಟೆ ಎಲ್ಲವ ಖಾಲಿ ಖಾಲಿ ಆಗ್ಬಿಟ್ಟದೆ. ಉಫ್, ಇಷ್ಟ್ರ ಮಟ್ಟಿಗೆ ಯಾವತ್ತೂ ಆಗಿದ್ದಿಲ್ಲ ಕಣ್ಣೆ. ನಾನು ಹುಡ್ತಾಗ್ಲಿಂದ ಇಲ್ಲಿವರೆಗೆ ಹಿಂಗೆ ಹೆಂಗೂ ಆಗಿದ್ದಿಲ್ಲ. ಯಾಕೋ ಕಣೆ ಇತ್ತೀಚೆಗೆ ಅನುಭವಿಸ್ಬಾರ್ದೆಲ್ಲ ಅನುಭವಿಸ್ತಾ ಕೂತೀವಿ ಕಣ್ಣೆ ಮಗ. ಅಯ್ಯೋ ಸುಮ್ಮನಿರತ್ತೆ, ಅದಕ್ಕೆ ಏನೇನೋ ಮಾತಾಡಿಯೇ. ಅಲ್ಲ ಕಣತೆಗ ಆಸ್ಪತ್ರೆಗೆ ಹೋದ್ರೆ ಅವ್ರು ಅದು ಇದು ಈಗಲೇ ನೀನು ಸುಸ್ತಾಗಿ ಸಂಕಟ ಕೂತಿದ್ದಿ, ಇಂಜೆಕ್ಷನ್ ಮಾಡೋದಂತೆ, ಅದು ಮಾತ್ರೆ ಕೊಡೋದಂತೆ, ಅದನ್ನೆಲ್ಲ ಮಾಡ್ತಾರೆ. ನಿಜವಾಗ್ಲೂ ಬೇದಿ ವಾಸಿ ಆದದ. ಇಲ್ಲೇ ಮಜ್ಗಿಜ್ಗೆ ಕುಡ್ಕೊಂಡು ಹೆಂಗೋ ಇರು ಸರಿ ಆಯ್ತದೆ ಕತೆ. ಅಯ್ಯೋ ನೇ ಮಗ, ಏನು ತಮಾಸೆ ಮಾಡ್ತಾ ಕೂತಿದೀಯ ನೀನು? ತಮಾಸೆಯೇ ಬೇದಿ ಕಣ್ಣೆ ಆಗಿರೋದು ಏನು ಜರ ಕೆಂಬ್ಲೆಲ್ಲ ಕತೆ ಏನಾರು ಇಲ್ಲೇ ಮೆಣಸು ಜೀರಿಗೆ ತಿನ್ಕೊಂಡು ಉಣ್ಕೊಂಡು ಕಾಲ ಕಳ್ಕೊಳಕ್ಕೆ. ಅಯ್ಯೋ ಬೇದಿ ಕಣ್ಣೆ ಮಗ ಬೇದಿ, ನಿನಗೆ ಯಾಕೆ ಅರ್ಥ ಆಯ್ತಲ್ಲ? ಇವ್ರಿಗೆ ಹೇಳಿದ್ರೆ ಅರ್ಥ ಆಯ್ಕಿಲ್ಲ. ಕರಿ ಹಾಕುನ ಆಸ್ಪತ್ರೆಗಾರು ಹೋಗಿದ್ ಬರ್ತೀವಿ. ಹಾಂ, ಆಯ್ಕಿಲ್ಲ ನನಗೆ. ನಂದಿನಿ ಎತ್ತಗೋದ್ಲು, ನವೀನ ಬಂದರೆ ಕರ್ಕೋಬೋದು. ಏನ ಪಾರ್ವತಿ ಮುಂಡೆ ಬಂದಳ, ನಂದಿನಿ ನನ್ನ ಮಗಳು ನೀನು ಕರ್ಕೋಗೋದು? ಬಾಣ್ತಿಯ ಬಸ್ರಿಯ ಬಾಣ್ತಿ ಬೇರೆಯ, ಅವಳನ್ನ ತೆಗಿತಾಗ ಸುತ್ತಾಡ್ಸಕ್ಕೆ ಆಯ್ಕಿಲ್ಲ. ಫೋನ್ ಮಾಡು ನವೀನನ್ಗೆ. ಇಲ್ಲ ಫೋನ್ ಮಾಡ್ಕೊಡು, ನಾನು ಹೇಳ್ತೀನಿ. ಹಾಂ ಹೇಳು, ಅತ್ತೆಗೂ ಚಿಕ್ಕತ್ತೆಗೂ ದೊಡ್ಡತ್ತೆಗೂ ಬೇದಿ ಆಗ್ಬಿಟ್ಟದೆ, ಹಾಂ ಯಾಕೋ ಹಿಂಗೆ ಆಡ್ತಾ ಕೂತವ್ರೆ ಅಂತ ಅನ್ನು ನಡಿ. ಹಾಂ, ಇಲ್ಲ ಆಂಬುಲೆನ್ಸ್ಗಾರ ಫೋನ್ ಮಾಡು, ಆಟೋದಲ್ಲಾದ್ರೆ ನಿಧಾನ ಆಯ್ತದೆ. ಅಲ್ಲ ಕಣತೆ, ಆಸ್ಪತ್ರೆಗೆ ಹೋಗ್ಲೇಬೇಕಾ? ಅಲ್ಲ ಕಣ್ಣೆ ಮಗ, ಏನು ಮಾತಾಡ್ತಾ ಇದ್ದಿ? ಅಲ್ಲ ಏನು ನಿನಗೆ ತಲೆ ಸಾಮಾನಿಲ್ವಾ? ಆಸ್ಪತ್ರೆಗೆ ಹೋಗ್ಲೇಬೇಕಂತ ಕೇಳ್ತಿದ್ಯಲ್ಲ, ಸುಸ್ತಾಯ್ತದೆ ಕಣ್ಣೆ ಮಗ, ಬೇದಿ ಹೆಚ್ಚಾಗ್ಬಿಟ್ಟದೆ, ಅವ್ನ ಗಳಿಗೂ ಕುತ್ಕೊಳಕಾಯ್ತಲ್ಲ. ಏನೋ ಈಗ ಮಜ್ಜಿಗೆ ಕುಡ್ದಿರೋದಕ್ಕೆ ಔಸಿ ಪರವಾಗಿಲ್ಲ, ಇನ್ನು ಕು ನಿಂತ್ಕೊಳಕಾಯ್ತಿಲ್ಲ. ಸಂದಕ್ಕೂ ಬೆಳಗಾನ್ ಸಂದಾರ ಎಲ್ಲ ಬಾತ್ರೂಮಲ್ಲಿ ನಿಂತೀನಿ ಕಣ್ಣೆ ಮಗ. ಹಾಂ ಹಾಂ ಅತ್ತೆ, ಅಯ್ಯೋಣೆ ಮಗ, ನಾನು ಕರಿಬೇಡ ಕಣ್ಣೆ, ನನಗೆ ಮಾತಾಡೋಕ್ಕೂ ಶಕ್ತಿ ಇಲ್ಲ. ಹಣೆ ಮಗ ಸೊಸಿಲ್ಲ, ಜಾಗ ಬಿಡಿ, ಒಂದ್ಗಳಗ್ ಮನಿಕತ್ತೀನಿ. ಹಾಂ, ಮನಗ್ಬಿಟ್ಟು ಎದ್ದೋಯ್ತೀನಿ, ಹೊಸಿ ಜಾಗ ಕೊಡು. ಅಲ್ಲ ಅದೇನಾಗೋಯ್ತು ಜ್ಯೂಸು? ನಂದಿನಿ ಅದು ಯಾವ ಕೈಲಿ ಮಾಡಿದ್ಲೋ ಕಾಣೆಯ. ನೇ ಮಗ, ಸುಮ್ಮನೆ ಅದು ಇದು ತಿನ್ನು ತಿನ್ನು ಅಂತ ಅನ್ಸ್ಬಿಡ್ತಿದ್ದೆ. ನಾನು ಅಂದೆ ನಂದಿನಿ ಮಾಡೋಳೆ ಅಂದಾಗ್ಲೇ ನಂಗೆ ಗೊತ್ತು ಅವಳು ಹೆಂಗ್ ಅಡುಗೆ ಮಾಡ್ತಾಳೆ ಏನದು. ಹಾಂ, ಅಪ್ಪನ ಮನೇಲೂ ನೆಟ್ಗೆ ಅಡುಗೆ ಮಾಡ್ತಿದ್ದಿಲ್ಲ, ಗಂಡನ ಮನೇಲಿ ನೆಟ್ಗೆ ಅಡುಗೆ ಮಾಡಕ್ಕಿಲ್ಲ, ಅವಳಿಗೇನು ಅಡುಗೆ ಮಾಡಕ್ ಬಂದದ? ಹಾಂ, ಕುಡಿನೇ ಅಕ್ಕ ಕುಡಿನೇ ಅಕ್ಕ ಅಂತ ಕುಡಿಸ್ಬಿಟ್ಟೆ. ನೇ ಅಕ್ಕ, ಅಲ್ಲ ನಾನೇನು ಮಾಡನೆ, ಚೆನ್ನಾಗಿತ್ತಲ್ಲ ಕುಡಿ ಅಂತ ಕೊಟ್ಟೆ, ಹಿಂಗಾಯ್ತದೆ ಅಂತ ನನಗೇನು ಗೊತ್ತು. ಇರಲಿ ನಿಮಗ. ಲೇ ಸುಮಾ, ಮೊದಲು ನವೀನಿಗೆ ಫೋನ್ ಮಾಡ್ಬಿಟ್ಟು ನಡಿ ಆಸ್ಪತ್ರೆ ಹೋಗಿದ್ದು ಬರೋದ, ಇಲ್ಲ ನಡಿ ಒಂದು ಆಟನಾರು ಮಾಡು, ನಾವಾರು ಹೋಯ್ತೀವಿ. ಆಯ್ಕಿಲ್ಲ ನಮಗೆ ಹಿಂಗೆ ಇದ್ಬಿಟ್ರೆ ಮಾತ್ರ ಬಾ ನಿಗ್ರೋಗ್ಬಿಡೋದಂತೂ ಗ್ಯಾರಂಟಿನೇ. ನಡಿನೇ ಮಗ, ತಟಪಟ ನಡಿ. ಅಲ್ಲ ಕಣತೆ, ಆಸ್ಪತ್ರೆಗೆ ಏನು ಮಾಡಕ್ ಹೋದಿರಿ? ಇಲ್ಲೇ ಮಜ್ಜಿಗೆ ಕುಡ್ಕೊಂಡಿರಿ, ಏನು ಆಯ್ಕಿಲ್ಲಕತ್ತು ವಾಸಿ ಆಯ್ತದೆ. ನಮ್ಮ ಅಪ್ಪನೂ ಹಂಗೆ ಮಾಡೋದು, ಬೇದಿಗೆ ಆದ್ರೆ ಮಾತ್ ಮಜ್ಜಿಗೆ ಕುಡ್ಕೊಂಡು ಅಮ್ಮಕ್ಕೆ ಏನಾರು ಬೇದಿ ಹೋಗಂತದ್ದು ಏನಾರು ತಿನ್ಕೊಂಡು ಉಣ್ಕೊಂಡು ಕಾಲ ಕಳಿತಾರೆ, ಆಸ್ಪತ್ರೆಗೆ ಹೋಯ್ಕಿಲ್ಲ. ಅಯ್ಯೋ ನಿಮ್ಮ ಅಪ್ಪನಿಗೇನೋ ಚೆನ್ನಾಗಿ ಉಂಡನೆ ತಿಂದಾನೆ, ತಡ್ಕೊಳ ಸತ್ಯದೆ, ನಮ್ಗೆ ಆಯ್ಕಿಲ್ಲ ಕಣವ ತಡ್ಕೊಳಕ್ಕೆ. ನಡಿನೇ, ಏನು ಮಾಡೋಣ ಈಗ? ಆಸ್ಪತ್ರೆಗೆ ಹೊಂಟದ್ರೆ ಗೊತ್ತಾಗೋಯ್ತದಲ್ಲ. ಅಯ್ಯೋ ಏನು ಮಾಡೋಣವ ಈಗ, ಒಂದು ಗೊತ್ತಾಯ್ತಲ್ಲ ಅದು ಏನು ಮಾಡಬೇಕು ಅಂತ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.